ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಇಟ್ನಾಳ್ ಗ್ರಾಮದ ಸದಾಶಿವಜ್ಜನವರ ಜಾತ್ರೆ 21-4-2025ರಿಂದ 24-4-2025ರವರೆಗೆ ನಡೆಯಲಿದ್ದು, 24ನೇ ತಾರೀಕು ಬೃಹತ್ ಪ್ರಮಾಣದ ತೇರ್ ಕಾರ್ಯಕ್ರಮ ಐತಿ. ತಾವೆಲ್ಲರೂ ಕೂಡ ಆ ಒಂದು ಕಾರ್ಯಕ್ರಮದಲ್ಲಿ ಬಂದು ಭಾಗಿಯಾಗಿ ಪಾಲ್ಗೊಳ್ಬೇಕಂತೇಳಿ ತಮ್ಮಲ್ಲಿ ಈ ಮೂಲಕ ತಿಳಿಸ್ತಾ ಇದ್ದೀವಿ. 28ನೇ ತಾರೀಕು ಇಟ್ನಾಳ್ ಗ್ರಾಮದಿಂದ ಪಾದಯಾತ್ರೆ ಹೊರಡ್ತೈತಿ. ರಾತ್ರಿ ಚಿಮ್ಮೂರು ಗ್ರಾಮಕ್ಕ ಮುಕ್ಕಾಂ ಮಾಡ್ಕೊಂಡ ಮುಂದ 29ನೇ ತಾರೀಕ ಬಂಡಿಗಣಿ ಮಠಕ್ಕ ಹೊರಡತೈತಿ. ಆ ಒಂದು ಪಾದಯಾತ್ರೆಯಲ್ಲಿ ಕೂಡ ತಾವೆಲ್ಲರೂ ಪಾಲ್ಗೊಂಡು ಎಲ್ಲ ಒಂದು ತಮ್ಮ ಮನುಕುಲವನ್ನು ಮುಕ್ತಿಗೊಳಿಸ್ಕೋಬೇಕಂತೇಳಿ ಈ ಮೂಲಕ ತಿಳಿಸ್ತಾ ಇದ್ದೀವಿ. ಪಾದಯಾತ್ರೆಯಲ್ಲಿ ಭಾಗವಹಿಸುವಂತ ಸದ್ಭಕ್ತರು ತಾವೆಲ್ಲರೂ ಕೂಡ ಪಾದರಕ್ಷೆಗಳನ್ನ ಹಾಕಿಕೊಂಡು ಪಾದಯಾತ್ರೆಯಲ್ಲಿ ಪಾಲ್ಗೊಳ್ಬೇಕಂತ ಹೇಳಿ ಈ ಮೂಲಕ ಸೂಚನೆಯನ್ನ ತಿಳಿಸ್ತಾ ಇದ್ದೀವಿ.